ಮುನಿರಾಜು, ಈ ಕ್ಷಣದ ಮಾಹಿತಿಯನ್ನು ಅಪ್ಲೋಡ್ ಮಾಡಿದ್ದಕ್ಕೆ. ಪ್ರತಿದಿನ ಸಂಜೆ ಕೊರೋನಾದ ಲೆಕ್ಕಾಚಾರ ಬಂದಾಗ ನಾವೆಲ್ಲ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದಾಗ ತುಂಬಾ ಜನ ನನಗೂ ಮೆಸೇಜ್ ಮಾಡ್ತಿರ್ತಾರೆ, ಹೆಂಗ್ ಸರ್ corona ಕಟ್ಟುನಿಟ್ಟಿನ ಕ್ರಮ ಅಂತಾರೆ, ಹೆಂಗ್ ಜಾಸ್ತಿ ಆಗ್ತಿದೆ ಇದು ಅಂತ. ಈ ಪ್ರಶ್ನೆಗೆ ಉತ್ತರ ಪ್ರತಿದಿನ ಬೆಳಗ್ಗೆ ತೋರಿಸ್ತಿರ್ತೀವಿ, ಹೆಂಗಿರುತ್ತೆ ಮಾರ್ಕೆಟ್ಗಳು, ಹೆಂಗಿರುತ್ತೆ ಜನಜಾತ್ರೆಗಳು ಅಂತ. ಇವತ್ತು ಡೇ ಟೆನ್ ಈ ಲಾಕ್ಡೌನ್ ಅಂದ್ರೆ ಈ ಬಿಗಿ ಕ್ರಮ ಕೈಗೊಂಡು corona ಕಾಲದಲ್ಲೂ ಹೇಗಿದೆ ಭರ್ಜರಿ ವ್ಯಾಪಾರ ಅಂದ್ರೆ Bengaluruನ KR market ಕರ್ಕೊಂಡು ಹೋಗ್ಬೇಕು. ಮಾರ್ಕೆಟಿನ ಟೌನ್ ಹಾಲಿಂದ kr market ಹೋಗ್ಬೇಕಾದ್ರೆ ಹೇಗಿದೆ ಪರಿಸ್ಥಿತಿ? ಜನ ಜನ ಜನ, ಏನು corona ಇಲ್ಲಪ್ಪ, ನಮ್ ಪಾಡಿಗೆ ನಾವಿದೀವಿ. ತುಂಬಾ ಜನ ಬೈತಿರ್ತಾರಲ್ಲ ನಮ್ಮನ್ನ, ಬೇರೆಯವ್ರನ್ನ, ಇವ್ರು ಇಲ್ದೇ ಇದ್ರೆ corona ಆರಾಮಾಗಿರುತ್ತೆ ನಮ್ಗೆ ಹೇಳ್ಬಿಟ್ಟ corona ಓಡಾಡುತ್ತೆ, corona ಮರೆತು ಹೇಗೆ ಮುಗಿಬಿದ್ದಿದ್ದಾರೆ. ಇದು ಶುಕ್ರವಾರ ಮೇ ಏಳನೇ ತಾರೀಕು ಬೆಳ್ಳಂ ಬೆಳಗ್ಗೆ. ಇದಿಷ್ಟು ಕೂಡ ಈ ಕ್ಷಣ ನೋಡ್ತಿರುವಂತಹ ಬೆಳವಣಿಗೆ. ಮಾಸ್ಕು, ಸಾಮಾಜಿಕ ಅಂತರ ಎಲ್ಲ ಮಂಗಮಾಯ. ಹಿಂಡ್ ಹಿಂಡಾಗಿ ಜನ ಹೂ ಖರೀದಿ ಮಾಡ್ತಿದ್ದಾರೆ. kr market ಸುತ್ತ ಟ್ರಾಫಿಕ್ ಜಾಮ್ ಇದ್ದೇ ಇದೆ. ನನ್ನ ಸಹೋದ್ಯೋಗಿ ಮುನಿರಾಜು ಅಲ್ಲಿ ಹೋದ್ರು, ಒಂದ್ ಶೂಟ್ ಮಾಡಿ ಹೇಗಿದೆ ಅಂತೆಲ್ಲ ತೋರಿಸಿ ಒಂದು ವಾಕ್ ಥ್ರೂ ಮಾಡಿದ್ದಾರೆ. ಓ ಟಿ ಮುನಿರಾಜು.
ರಾಜ್ಯದಲ್ಲಿ corona ಸೋಂಕು ಹೆಚ್ಚಾಗ್ತಿರೋದ್ರಿಂದ ಈಗಾಗಲೇ ಜನತಾ ಕರ್ಫ್ಯೂನ ಜಾರಿ ಮಾಡಲಾಗಿದೆ. ಇವತ್ತಿಗೆ ಎಂಟು ದಿನ ಕಳೆದಿದೆ. ಆದರೆ ಜನತಾ ಕರ್ಫ್ಯೂ ಎಫೆಕ್ಟ್ ಯಾವ ರೀತಿ ಇದೆ ಅನ್ನೋದನ್ನ ಈ ಒಂದು ಮಾರ್ಕೆಟ್ ನಲ್ಲಿ ನಾವು ನೋಡಬಹುದು. ಏನು kr market ಬಳಿ ಈಗ ಈಗಾಗಲೇ ನಾವಿದ್ದೀವಿ. ಈ ಒಂದು ಏರಿಯಾದಲ್ಲಿ ನೋಡಬಹುದು, ಏನು ಹೂವು ಮತ್ತೆ ತರಕಾರಿ ವ್ಯಾಪಾರ ಮಾಡೋದಕ್ಕೊಂದು ಅವಕಾಶವನ್ನು ಕೊಟ್ಟಿರೋದ್ರಿಂದ ಈಗಾಗಲೇ ಬೆಳಗ್ಗೆ ಐದು ಗಂಟೆಯಿಂದಲೂ ಸಹ ಇಲ್ಲಿ ವ್ಯಾಪಾರ ಜೋರಾಗಿ ನಡೀತಾ ಇದೆ. ಒಂದು ಏನು ಪ್ರತಿನಿತ್ಯಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗಮಿಸಿ ಇಲ್ಲಿ ಹೂವು ವ್ಯಾಪಾರವನ್ನ ಮಾಡ್ತಾ ಇರೋದನ್ನ ನಾವು ನೋಡಬಹುದು. ಮತ್ತೆ ತರಕಾರಿ ಹಣ್ಣುಗಳನ್ನು ಸಹ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಏನು ಪ್ರತಿನಿತ್ಯ ಸರ್ಕಾರ ಅಗತ್ಯ ವಸ್ತುಗಳನ್ನ ಕೊಂಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟಿರೋದ್ರಿಂದ ಸಾಕಷ್ಟು ಜನ ಆಗಮಿಸಿ ಇಲ್ಲಿ ಈ ಒಂದು ರಸ್ತೆಯಲ್ಲಿ ವ್ಯಾಪಾರವನ್ನ ಮಾಡ್ತಾ ಇರುವಂತದ್ದು. ಮೊದಲು kr market ನಲ್ಲಿ ವ್ಯಾಪಾರ ನಡೀತಾ ಇತ್ತು, ಆದ್ರೆ ಅಲ್ಲಿ ಹೆಚ್ಚಿನ ಜನ ಸಂದಣಿ ಆಗಿರೋದ್ ಆಗಿದ್ರಿಂದ ಈಗ ಅಲ್ಲಿ ತರಕಾರಿ ಮಾರ್ಕೆಟ್ ಮತ್ತೆ ಹಣ್ಣಿನ ಮಾರ್ಕೆಟ್ ಅನ್ನ ಬೇರೆ ಬೇರೆ ಕಡೆಗೆ ಒಂದು ಸ್ಥಳಾಂತರ ಮಾಡಿ ಈಗ ಹೂ ವ್ಯಾಪಾರವನ್ನ ಈ ಒಂದು ಎಸ್ ಜೆ ಪಿ ಪಾರ್ಕ್ ಬಳಿ ಇರುವಂತಹ ರಸ್ತೆಯಲ್ಲಿ ಈಗ ಮಾರಾಟ ಮಾಡೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ಒಂದು ರಸ್ತೆಯಲ್ಲಿ ನೋಡ್ಬೋದು ಜನ ಎಷ್ಟರ ಮಟ್ಟಿಗೆ ಸೇರಿದ್ದಾರೆ ಅಂತೇಳಿ. ಏನು ಸಾಕಷ್ಟು ಜನ ಗುಂಪು ಗುಂಪಾಗಿ ನಿಂತ್ಕೊಂಡು ಇಲ್ಲಿ ವ್ಯಾಪಾರ ಮಾಡೋದನ್ನು ಸಹ ನಾವು ಕಾಣ್ತಾ ಇದ್ದೀವಿ. ಯಾಕಂದ್ರೆ ಸೋಷಿಯಲ್ ಡಿಸ್ಟೆನ್ಸ್ ತುಂಬಾ ಮುಖ್ಯ ಆಗಿದ್ರು ಸಹ ಇಲ್ಲಿ ಹೆಚ್ಚಿನ ಜನ ಗುಂಪಾಗಿ ನಿಂತ್ಕೊಂಡು ಅಂಗಡಿಗಳ ಬಳಿ ನಿಂತ್ಕೊಂಡು ಹೂವಿನ ವ್ಯಾಪಾರ ಮತ್ತೆ ತರಕಾರಿಗಳನ್ನು ಸಹ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮತ್ತೆ ಮಾಸ್ಕ್ ಅನ್ನು ಸಹ ಧರಿಸಿದ್ದಾರೆ. ಆದ್ರೆ ಕೆಲವರು ಬೇಕಾಬಿಟ್ಟಿಯಾಗಿ ಅಂದ್ರೆ ಮೂಗನ್ನ ಬಿಟ್ಟು ಮಾಸ್ಕ್ ಧರಿಸಿರೋದ್ರು ಸಹ ಸಾಕಷ್ಟು ಜನ ಇಲ್ಲಿ ಕಂಡು ಬರ್ತಾರೆ. ಇನ್ನು ಮಾರ್ಷಲ್ಸ್ ಮತ್ತೆ ಪೊಲೀಸರು ಎಂದಿನಂತೆ ರೌಂಡ್ಸ್ ಮಾಡ್ತಿದ್ರು ಸಹ ಅವರು ಬಂದು ಹೋದ ಬರೋ ತನಕ ಮಾತ್ರ ಮಾಸ್ಕ್ ಅನ್ನ ಹಾಕಿರ್ತಾರೆ. ಅವ್ರು ಬಂದು ಹೋದ ಬಳಿಕ ಮತ್ತೆ ಯಥಾಸ್ಥಿತಿಯಾಗಿ ಜನರ ವರ್ತನೆ ಕಂಟಿನ್ಯೂ ಆಗ್ತಾ ಇರುವಂತದ್ದು. ಈಗಾಗಲೇ ಸಾಕಷ್ಟು ಮುನ್ನೆಚ್ಚರಿಕೆಗಳು ಮತ್ತೆ ಕಠಿಣ ರೂಲ್ಸ್ ಅನ್ನು ಸಹ ಪೊಲೀಸ್ ಪೊಲೀಸರು ಮತ್ತೆ ಸರ್ಕಾರ ಜಾರಿ ಮಾಡಿದ್ರು ಸಹ ಎಲ್ಲೋ ಒಂದ್ ಕಡೆ ಜನ ಸ್ವಲ್ಪ ಇನ್ನೂ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇರೋದು ಕಂಡು ಬರ್ತಾ ಇರೋದು. ಮತ್ತೆ ಈಗಾಗಲೇ ರಾಜ್ಯದಲ್ಲಿ ಮತ್ತೆ ಬೆಂಗಳೂರು ನಗರದಲ್ಲಿ ಸೋಂಕು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನಿನ್ನೆ ಸಹ ಸುಮಾರು ಐವತ್ತು ಸಾವಿರದ ಹತ್ತ ಹತ್ರ ಹತ್ರ ಸೋಂಕು ಪತ್ತೆಯಾಗಿದ್ರು ಸಹ ಇನ್ನೂ ಜನ ಈ ರೀತಿಯಾಗಿ ಗುಂಪಾಗಿ ಸೇರಿ ವ್ಯಾಪಾರ ಮಾಡ್ತಿರೋದನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇನ್ನೂ ಅವ್ರಿಗೆ ಹೆಚ್ಚಿನ ಅರಿವು ಮತ್ತೆ ಹೆಚ್ಚಿನ ಜವಾಬ್ದಾರಿ ಸಹ ಬೇಕಾಗುತ್ತೆ ಅನ್ನೋದು ಇಲ್ಲಿ ಕಂಡು ಬರ್ತಾ ಇರುತ್ತದೆ. ಕ್ಯಾಮ್ರಾ ಪರ್ಸನ್ ನೂರ್ ಅಹಮದ್ ಜೊತೆ Muniraju, news eighteen Kannada, Bengaluru.
News ಮುಂದುವರಿಯುತ್ತೆ. ಒಂದು.